ಲೋಕಾಭಿರಾಮಂ ರಣರಂಗಧೀರಂ ರಾಜೀವ ನೇತ್ರಂ ರಘುವಂಶನಾಥಂ ಕಾರುಣ್ಯ ರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣ ಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ.
ನೋಡಿದೆಯಲ್ಲ.
ಮೊಟ್ಟ ಮೊದಲು ರಾಮಭಕ್ತಿಗೆ ಮತ್ತೊಂದು ಉದಾಹರಣೆಯಾಗಿರುವಂತಹ ಶ್ರೀ ಆಂಜನೇಯನಿಗೆ ಪ್ರಣಾಮಗಳನ್ನ ಸಲ್ಲಿಸ್ತೇವೆ. ಅವನ ಶುಭ ದಿನದ ಸಮಯದಲ್ಲಿ ನಮಗೆ ಇಲ್ಲಿಗೆ ಆಗಮಿಸಲಿಕ್ಕೆ ಸಾಧ್ಯ ಆಯಿತು. ಅದರರ್ಥ ಅವನೇ ಇಲ್ಲಿಗೆ ಕರ್ಕೊಂಡು ಬಂದಿತ್ತು ನಮ್ಮನ್ನು ಎಂಬುದಾಗಿ. ಹಾಗಾಗಿ ಮೊಟ್ಟ ಮೊದಲು ರಾಮದೂತನನ್ನು, ರಾಮಭಕ್ತನನ್ನು, ರಾಮದಾಸನನ್ನು ನಾವು ಸ್ಮರಿಸ್ತೇವೆ. ದಂಟಿನಮನೆ ಶೇಷಗಿರಿಯದ್ದು ಅನೇಕ ವರ್ಷಗಳ ಪ್ರತೀಕ್ಷೆ ಈ ಭಿಕ್ಷೆ. ಬಹುಶಃ ಅವನಿಗೆ ಪದೇ ಪದೇ ಆ ಪ್ರಶ್ನೆ ಬಂದಿತ್ತು ಅಂತ ಕಾಣ್ತದೆ ನಮಗೆ, ಯಾಕೆ ಇನ್ನೂ ಆಗ್ತಾ ಇಲ್ಲ, ಯಾಕೆ ಇನ್ನೂ ಆಗ್ತಾ ಇಲ್ಲ ಅಂತ ಅನ್ಸಿರ್ಬೇಕು ಅಂತ. ಯಾಕೆ ಇನ್ನೂ ಆಗ್ತಾ ಇಲ್ಲ ಅಂದ್ರೆ ಸಮಯ ಬಂದಿಲ್ಲ ಅಂತ. ಯಾವ ಸಮಯ ಬಂದಿಲ್ಲ ಅಂದ್ರೆ ಹನುಮ ಜಯಂತಿ ಬರ್ಬೇಕು, ಏಕಾದಶಿ ಬರ್ಬೇಕು, ದ್ವಾದಶಿ ಬರ್ಬೇಕು, ಹತ್ತಿರದಲ್ಲಿ ಅಮಾವಾಸ್ಯೆ ಇರೋ ಕಾರಣ ಒಂದ್ ದಿವಸ ಜಾಸ್ತಿ ಸಿಗ್ಬೇಕು ಇಲ್ಲಿಗೆ, ಇದೆಲ್ಲ ಆಗಿ ಸಿಗ್ಬೇಕು ಅಂದ್ರೆ ಅದು ಆ ಸಮಯಗಳಲ್ಲಿ ಇರ್ಲಿಲ್ಲ ಅದು. ಹಾಗಾಗಿ ದೇವರು ಕಾಯಿಸ್ತಾನೆ, ಕೊಡುವಾಗ ಕೈ ತುಂಬಾ ಕೊಡ್ತಾನೆ, ಕೊಡುವಾಗ ಮಗು ಮಗದು ಕೊಡ್ತಾನೆ. ಕಾಯಿಸ್ತಾನೆ ಅನ್ನೋದಕ್ಕೆ ಒಳ್ಳೆ ಅರ್ಥ ಇರುವಂತದ್ದು, ಒಳ್ಳೆ ಕಾರಣಕ್ಕೆ ಕಾಯಿಸ್ತಾನೆ, ಅದೇನು ತಪ್ಪಲ್ಲ. ಆದ್ರೆ ಕಾದ ಬಳಿಕ ಉದಾಹರಣೆಗೆ ಅಕ್ಕಿ ಅಂತ ಅನ್ಕೊಳ್ಳಿ ನೋಡಿ, ಅಕ್ಕಿಗೆ ಕಾವು ಬಂದ ಮೇಲೆ ಅನ್ನ ಆಗ್ತದೆ. ಒಳ್ಳೇದಾಯ್ತು ಕೆಟ್ಟದಾಯ್ತು ಅಂದ್ರೆ ಒಳ್ಳೇದಾಯ್ತು. ಅಕ್ಕಿ ತಿನ್ಲಿಕ್ಕೆ ಆಗೋದಿಲ್ಲ, ಅನ್ನವನ್ನ ನೀವು ಸವಿಬಹುದು. ಅಕ್ಕಿಯಲ್ಲಿ ಮಾರ್ಧವ ಇಲ್ಲ, ಮೃದು ಅಲ್ಲ ಅದು. ಅನ್ನ ತುಂಬಾ ಮೃದು. ಅಕ್ಕಿ ಮಧುರ ಹೌದಾದ್ರೂ ಕೂಡ ಮಾಧುರ್ಯದ ವ್ಯಕ್ತ ಆಗೋದು ಅನ್ನ ಆದ ಮೇಲೆ ಅದು ಅಂತ. ಆದ್ರೆ ಮಧ್ಯದಲ್ಲಿ ಒಂದ್ ಸ್ವಲ್ಪ ಈ ಪ್ರಕರಣ ಇದೆ, ಕಾವು ಬೇಯೋದು, ಅದೊಂದು ಸ್ವಲ್ಪ ಹೊತ್ತು ಪ್ರತೀಕ್ಷೆ ಮಾಡ್ಬೇಕಾಗ್ತದೆ. ಎಲ್ಲಿ ಅಂದ್ರೆ ಕುದಿಯುವ ನೀರಲ್ಲಿ ಪ್ರತೀಕ್ಷೆ ಮಾಡ್ತದೆ ಅದು ಅಂತ, ತನ್ನನ್ನು ತಾನು ಅನ್ನವನ್ನಾಗಿ ಅರಳಿಸಿಕೊಳ್ಳಲಿಕ್ಕೆ ಅಂತ ತಪಸ್ಸನ್ನು ಮಾಡ್ತದೆ ಅದು ಅಂತ. ಫಲವಾಗಿ ತುಂಬಾ ರುಚಿಯಾದ ಪರಿಮಳದ ಅನ್ನವಾಗಿ ದೇವರಿಗೆ ನೈವೇದ್ಯವಾಗಿ ಸಲ್ತದೆ. ಮನುಷ್ಯರು ತುಂಬಾ ಪ್ರೀತಿಯಿಂದ ಅದನ್ನ ಸವಿತಾರೆ, ಊಟ ಮಾಡ್ತಾರೆ. ಹಾಗೆ ಈ ಪ್ರತೀಕ್ಷೆಯ ಫಲವಾಗಿ ತುಂಬಾ ಒಳ್ಳೆ ರೀತಿಯಲ್ಲಿ ಈ ಕಾರ್ಯಕ್ರಮ ಕೂಡಿ ಬಂತು. ಯಾಕೆಂದ್ರೆ ಎರಡು ಹರಿದಿನಗಳು, ಏಕಾದಶಿ ದ್ವಾದಶಿ ಹರಿದಿನಗಳು. ದ್ವಾದಶಿ ಭಿಕ್ಷೆಗೆ ಎರಡು ಭಿಕ್ಷೆಯ ಫಲ ಇದೆ, ದುಪ್ಪಟ್ಟು ಫಲ ಇದೆ ದ್ವಾದಶಿ ಭಿಕ್ಷೆಗೆ. ಹಾಗಾಗಿ ಅನೇಕರು ಮಠದಲ್ಲಿ ಕೇಳ್ತಾರೆ, ದ್ವಾದಶಿ ಭಿಕ್ಷೆ ಬೇಕು ಬೇಕು ಅಂತ ಕೇಳ್ತಾರೆ. ಇದನ್ನು ಶೇಷಗಿರಿ ಕೇಳಿದ್ದಲ್ಲ, ತಾನೇ ಕೂಡಿ ಬಂದಿದ್ದು, ಅನುಗ್ರಹ ಆಗಿದ್ದು ಶೇಷಗಿರಿಗದು. ಹಾಗಾಗಿ ಅದು ಬೇರೆ ಏನೂ ಅಲ್ಲ. ಜೊತೆಯಲ್ಲಿ ಆ ಹನುಮನ ದಿನದಂದು ಆಗಮಿಸುವಂತ ಅದೇನು ಹೊಂದಿಸಿದ್ದಾರೆ, ತಾನೇ ಹೊಂದಿರುವಂತದ್ದು. ನಮ್ಮ ಕಾರ್ಯಕ್ರಮಗಳು ಮೊನ್ನೆಗೆ ಮುಗಿಬೇಕು. ಈ ವರ್ಷದ ಕಾರ್ಯಕ್ರಮಗಳು ನಿನ್ನೆ ಎಲ್ಲ ಮೊನ್ನೆ ಇಲ್ಲಿ ಬಂದಿದ್ದ ಇದೆಯಲ್ಲ, ಅವತ್ತಿಗೆ ಮುಗಿಬೇಕು. ಮಂಚಾಲೆ ಕಾರ್ಯಕ್ರಮವೇ ಕೊನೆ ಇತ್ತು. ಅಲ್ಲಿಂದ ಅಶೋಕಿಗೆ ಅಂತ ಇತ್ತು. ಆಮೇಲೆ ಎರಡು ಕಾರ್ಯಕ್ರಮ ನಾವೇ ಜೋಡಿಸಿದ್ವು. ಒಂದು ದಂಟಿನ ಮನೆ ಶೇಷಗಿರಿದ, ಇನ್ನೊಂದು ಕೋಣದಕಟ್ಟೆ ಸ್ವಾಮಿಯಣ್ಣ. ಆತನದೊಂದು ಅಪೇಕ್ಷೆ ಇತ್ತು ಒಂದು ಸೇವೆ ಮಾಡ್ಬೇಕು ಅಂತ. ಅದನ್ನ ಯಾಕೆ ಕೊಡ್ಬೇಕು ಅಂತ ನಿಮ್ಗೆಲ್ಲ ಗೊತ್ತಿದೆ, ಪ್ರತ್ಯೇಕ ಹೇಳ್ಬೇಕಾಗಿಲ್ಲ. ಇದೆರಡನ್ನ ಆಮೇಲೆ ನಾವು ಜೋಡಿಸಿದ್ವು. ಎಷ್ಟು ಚೆನ್ನಾಗಿ ಕೂಡ್ ಬಂತು ಅಂದ್ರೆ ಇದೆಲ್ಲ ಕೂಡ್ ಬಂದಿದೆ ಅಂತೆ. ಈಗ ನಾಳೆ ತ್ರಯೋದಶಿ, ಅದು ಶಿವದಿನ. ಎರಡು ಹರಿದಿನಗಳ ಬಳಿಕ ಒಂದು ಶಿವದಿನ ಬರುವಂತದ್ದು, ಈಶ್ವರನ ದಿನ. ತ್ರಯೋದಶಿ ಪ್ರದೋಷ ಅಂದ್ರೆ ತನ್ನ ಗಣಗಳ ಜೊತೆಗೂಡಿ ನರ್ತನ ಮಾಡ್ತಾನಂತೆ ಆನಂದದಲ್ಲಿ ಪರಮೇಶ್ವರ ಅಂತ. ತ್ರಯೋದಶಿಗೆ ಅವನು ಭೂಮಿಗೆ ಬರ್ತಾನಂತೆ, ಈಶ್ವರ ಭೂಮಿಯಲ್ಲಿ ಸಂಚಾರ ಮಾಡ್ತಾನಂತೆ. ಹಾಗೆ ಅಂತ ದಿನ ನಾಳೆ ಇರುವಂತದ್ದು. ಸಾಲು ಸಾಲು ಶುಭ ದಿನಗಳು, ಅದರ ಮೂಲಕವಾಗಿ ಈ ಕಾರ್ಯಕ್ರಮ ಒದಗಿ ಬಂದಿರುವಂಥದ್ದು. ಅದೆಲ್ಲ ಸುಕೃತ ಪೂರ್ವ ಪುಣ್ಯದ ಫಲ ಎಂಬುದಾಗಿ ನಾವು ಭಾವಿಸುವಂಥದ್ದು. ದಂಟಿನ ಮನೆಯವ್ರದ್ದು ಎರಡನೇ ಭಿಕ್ಷೆ ಈ ಸಾರಿ. ಇಲ್ಲೇ ಸೌಮ್ಯ ರಾಮಕೃಷ್ಣ ಕೂತಿದ್ದಾರೆ. ಅವ್ರ ಮನೆಯಲ್ಲಿ ಮೊದಲನೇ ಕಾರ್ಯಕ್ರಮ ಈ ವರ್ಷವೇ ನೆರವೇರಿದೆ. ಎರಡನೇ ಕಾರ್ಯಕ್ರಮ ಈಗ ಇಲ್ಲಿ ಕೂಡಿ ಬರ್ತಾ ಇರುವಂತದ್ದು. ಏನೋ ಗುರು ದೃಷ್ಟಿ ದಂಟಿನ ಮನೆ ಕಡೆ ತಿರುಗಿದೆ ಅಂತ ಅನಿಸ್ತದೆ ನಮಗೆ. ಹಾಗಾಗಿ ಒಂದಾದ್ಮೇಲೆ ಒಂದು ಕಾರ್ಯಕ್ರಮ ಆಗ್ತಾ ಇದೆ ಇಲ್ಲಿ ಅಂತ. ಅದು ತುಂಬಾ ಚೆನ್ನಾಗಿ ಕೂಡಿ ಬರ್ತಾ ಇರುವಂತದ್ದು. ಅವರಿಗೂ ಏನೋ ನಿರೀಕ್ಷೆ ಇರಲಿಲ್ಲ, ಇದ್ದಕ್ಕಿದ್ದ ಹಾಗೆ ಕೂಡಿ ಬಂದಿರುವಂತದ್ದು ಅವರಿಗೆ. ಸೌಮ್ಯ ಬಂದು ಪ್ರಾರ್ಥನೆ ಮಾಡಿದ್ದು, ಹೇಗಾದ್ರೂ ಮಾಡಿ ಮಾಡಿ ಅಂತ. ಹೇಗ್ ಮಾಡ್ಲಿಕ್ಕೂ ಜಾಗ ಇರ್ಲಿಲ್ಲ, ಒಂದು ದಿನವೂ ಎಡೆ ಇರ್ಲಿಲ್ಲ. ಹೊಸ ಮನೆ ಏನಾದ್ರೂ ಮಾಡಿ ಅಂತ, ಏನಾದ್ರೂ ಅವನೇ ಮಾಡ್ಬೇಕು, ಮೇಲಿರೋನೇ ಮಾಡ್ಬೇಕು ಏನಾದ್ರು. ಅವ್ನು ಮಾಡಿದ ಏನೋ ಒಂದು ಸ್ವರ್ಣ ಭಿಕ್ಷೆ ಮುಂದಕ್ಕೆ ಹೋಯ್ತು, ಆ ಶೌಚದ ಕಾರಣಕ್ಕೆ ಮುಂದಕ್ಕೆ ಹೋಯ್ತು, ಒಂದು ಜಾಗ ಸಿಕ್ತು ಒಂದು. ಹಾಗಾಗಿ ಆ ಸಮಯದಲ್ಲಿ ಅವ್ರ ಮನೆಗೆ ನಾವು ಬರುವಂತ ಆಯ್ತು ಅಂತ. ಬರೀ ದೇವರು ಕೂಡಿಸಿದ್ದರು ಅಂತ ಆ ಕಾರ್ಯಕ್ರಮವನ್ನು ಅಂತ ಅವ್ರ ನಿರೀಕ್ಷೆಗೂ ಮೇಲೆ ದೇವರು ಕೂಡಿಸ್ಕೊಟ್ಟಿರುವಂತದ್ದು. ಅದರದ್ದೇ ಮುಂದುವರಿಕೆಯಾಗಿ ಇಲ್ಲಿಯೂ ದೇವರೇ ಕೂಡಿಸಿಕೊಟ್ಟು ಈ ಕಾರ್ಯಕ್ರಮ ಈ ರೀತಿ ನಡೀತಾ ಇರುವಂತದ್ದು. ಬರ್ಬರುತ್ತಾ ಒಳ್ಳೇದಾಗ್ತಾ ಹೋಗ್ಬೇಕು ಯಾವಾಗ್ಲೂ.
ಈಗ ಬರ್ಬರ್ತಾ ಹಾಳಾಗ್ಬಾರ್ದು ಅಂತ. ಈ ಸಾತ್ವಿಕತೆ, ಈ ಸಾತ್ವಿಕ ಸುಖಕ್ಕೂ ರಾಜಸ ಸುಖಕ್ಕೂ ಇರೋ ವ್ಯತ್ಯಾಸ ಅದೇ ಅಂತೆ. ಸಾತ್ವಿಕ ಸುಖ ಅಂದ್ರೆ ಮೊದಲು ಕಷ್ಟ, ಬರ್ಬರ್ತಾ ಸುಖ ಅಂತ. ರಾಜಸ ಸುಖ ಅಂದ್ರೆ ಮೊದಲೇ ಸುಖ, ಆಮೇಲೆ ಕಷ್ಟ. ಅದು ತುಂಬಾ ಕಷ್ಟ ಆಗ್ತದೆ. ಈಗ ಮೊದಲು ಕಷ್ಟ ಆಮೇಲೆ ಸುಖ ಅಂತಾದ್ರೆ ಆ ಸುಖ ಬಂದ ಸಮಯದಲ್ಲಿ ಹಿಂದಿನ ಕಷ್ಟವು ಸುಖವಾಗಿ ಮಾರ್ಪಡ್ತದೆ. ನೆನ್ಪಾಡ್ಕೊಂಡ್ರೆ ಸುಖ ಅಂತ ಅನಿಸ್ತದೆ ಹಿಂದಿನ ಕಷ್ಟವನ್ನು ಕೂಡ ಅಂತ. ಸುಖದ ಕಾಲದಲ್ಲಿ ನೆನ್ಪಾಡ್ಕೊಂಡ್ರೆ ಹಿಂದೆ ಕಷ್ಟಪಟ್ಟಿದ್ದನ್ನ ಆ ಕಷ್ಟವೂ ಸುಖ ಅಂತ ಅನಿಸ್ತದೆ ಆ ಸಮಯದಲ್ಲಿ. ಅದೇ ಸುಖದ ನಂತರ ಕಷ್ಟ ಬಂದ್ಬಿಟ್ರೆ ಆಗ ಹಿಂದಿನ ಸುಖವೂ ಕೂಡ ಕಷ್ಟ ಆಗ್ಬಿಡ್ತದೆ. ಈಗ ನೀವು ಮೃಷ್ಟಾನ್ನ ಭೋಜನ ಮಾಡ್ತಾ ಇದ್ದರೆ ಗಂಜಿ ಊಟ ಮಾಡೋ ಪರಿಸ್ಥಿತಿ ಬಂದ್ರೆ ಮೃಷ್ಟಾನ್ನದ ನೆನಪಾದಾಗ ಗಂಜಿ ಊಟ ನೀವು ಮತ್ತು ಕಷ್ಟ ಆಗ್ತದೆ. ಸುಖಪಟ್ಟು ಕಷ್ಟ ಬರಬಾರ್ದು, ಕಷ್ಟಪಟ್ಟು ಸುಖ ಬರ್ಬೋದು, ಬರ್ಬೇಕು. ಅದೇ ಸಾತ್ವಿಕ ಸುಖ ಅಂತ ಹೇಳುವಂಥದ್ದು. ಅಂದ್ರೆ ಮುಂದೆ ಮುಂದೆ ಬರ್ತಾ ಬರ್ತಾ ಅದು ಶುಭ ಆಗ್ತಾ ಹೋಗ್ಬೇಕು, ಹಿತ ಆಗ್ತಾ ಹೋಗ್ಬೇಕು, ಸುಖ ಆಗ್ತಾ ಹೋಗ್ಬೇಕು ಅಂತ. ಈ ದಂಟಿನ ಮನೆಯವ್ರದ್ದು ಹಾಗೆ ಅಂತ ಮುಂದೆ ಮುಂದೆ ಹೋಗ್ತಾ ಒಳ್ಳೇದಾಗ್ತಾ ಹೋಗ್ತಾ ಇದೆ ಅವ್ರಿಗೆ. ಹಿಂದೆ ತಿರುಗಿ ನೋಡಿದಾಗ ಅಂತಹ ಒಳ್ಳೆ ಕಾಲ ಏನಲ್ಲ, ಇತ್ತೀಚಿನ ಕಾಲ ಹೇಳ್ತಾ ಇರುವಂತದ್ದು. ನಾವು ಮತ್ತು ಹಿಂದಕ್ಕೆ ಹೋದ್ರೆ ಅದು ದಂಡಿನ ಮನೆಯಾಗಿತ್ತು ಅಂತ ಶೇಷಗಿರಿ ಆಗ್ಲೇ ಹೇಳಿ ಆಯ್ತು. ಆದ್ರೆ ನೀವು ದಂಡಿನ ಮನೆ ದಂಟಿನ ಮನೆ ಅಂತ ತಗೊಂಡ್ರು ಕೂಡ ದಂಡಿನ ಮನೆ ಅನ್ನುವಾಗ ಒಂಚೂರು ಕಠಿಣ, ಅದು ಅಲ್ಲಿ ಯುದ್ಧ, ಶಸ್ತ್ರ ಇಂಥದ್ದೆಲ್ಲ ಪ್ರಸಕ್ತಿ ಇದೆ. ದಂಟಿನ ಮನೆ ಅನ್ನುವಾಗ ತುಂಬಾ ಮೃದು ಅದು. ಈ ತಾವರ ದಂಟು ಅಂತ ತಗೊಂಡ್ರೆ ತುಂಬಾ ಮೃದು ಅದು. ಯಾವುದೇ ದಂಟು ಅಂತ ತಗೊಂಡ್ರೆ, ನೀವು ಅರಿವೆ ದಂಟು ತಗೊಂಡ್ರು ತುಂಬಾ ಮೃದು, ತುಂಬಾ ರುಚಿ ಅದು ಅಲ್ವಾ? ಹಾಗಾಗಿ ದಂಡಿನ ಮನೆಯಲ್ಲಿ ರಕ್ತಪಾತ ಆಗ್ಬೋದು, ದಂಟಿನ ಮನೆಯಲ್ಲಿ ಒಳ್ಳೆ ಊಟ ಆಗ್ಬೋದು, ರುಚಿ ರುಚಿಯಾದ ಪರಿಮಳದ ಊಟ ಸಿಗ್ಬೋದು. ಅಂದ್ರೆ ನಾವು ಯಾಕೆ ನೆನ್ಪಾಡ್ಕೊಂಡು ಅಂದ್ರೆ ದಂಡಿನ ಮನೆ ದಂಟಿನ ಮನೆ ಆಯ್ತು ಅಂದ್ರೆ ಒಳ್ಳೇದಾಯ್ತು ಅಂತ ಆ ಕಾರಣಕ್ಕೆ ಹೇಳ್ತಾ ಇರುವಂತದ್ದು ಅಂತ. ಅಲ್ಲಿಂದ ಅಲ್ಲಿಗೆ ಅದು ಒಳ್ಳೆ ಪರಿವರ್ತನೆ, ದಂಡಿನ ಮನೆಯಿಂದ ದಂಟಿನ ಮನೆಗೆ, ಅಂದ್ರೆ ಯುದ್ಧದಿಂದ ಒಳ್ಳೆ ಊಟಕ್ಕೆ ಅಂತ ಬದಲಾವಣೆ ಅಂತ ನಾವು ಕರಿಬೋದು ಅದನ್ನು ಬೇಕಾದ್ರೆ, ಅಥವಾ ಕಮಲ ಅರಳಿತ್ತು ಅಂತ ಹೇಳ್ಬೋದು ನಾವು ಬೇಕಿದ್ರೆ ಅಂತ ಮುಂದೆ ಬರುವಾಗ ಅಂತ. ಹಾಗಾಗಿ ನೀವು ಟಾ ಮತ್ತೆ ಡಾ ಕೂಡ ಹಾಗೆ, ಡಾ ಸ್ವಲ್ಪ ಕಠಿಣ, ಅದಕ್ಕಿಂತ ಡಾ ಸ್ವಲ್ಪ ಅದು ಮೃದು, ಅದು ಟವರ್ಗವೇ ಕಠಿಣ. ಆದ್ರೆ ಡಾಕ್ಕಿಂತ ಡ ದಂಡು ಅನ್ನುವಾಗ ಒಂಚೂರು ಏನೋ ತರ ಕೇಳುತ್ತೆ, ದಂಟು ಅನ್ನುವಾಗ ಅದು ಕೋಮಲ ಆಯ್ತು ಒಂಚೂರು ಅಂತ. ಹಾಗಾಗಿ ಬರ್ಬರ್ತಾ ಮೃದುವಾಗುವ, ಬರ್ಬರ್ತಾ ಹಿತ ಆಗುವ, ಬರ್ಬರ್ತಾ ಯುದ್ಧದಿಂದ ಸೌಖ್ಯಕ್ಕೆ ಸುಭಿಕ್ಷಕ್ಕೆ ಹೋಗುವಂತ ಒಂದು ಪ್ರಸಕ್ತಿಯನ್ನು ಕಾಣ್ತೇವೆ ನಾವು ಆ ಬದಲಾವಣೆಯನ್ನ ಅಲ್ಲಿ ಎಂಬುದಾಗಿ ಈಗ ಶೇಷಗಿರಿ ಹೇಳ್ತಾ ಇರುವಾಗ ನಾವು ಅದನ್ನ ಆಲೋಚನೆ ಮಾಡ್ತಾ ಇದ್ವು ಅಂತ. ಸರಿಯಪ್ಪ, ದಂಡಿನಿಂದ ದಂಟಿಗೆ ಬಂತಿದ್ದು ಅಂತ, ಒಳ್ಳೇದಾಯ್ತು ಅಂತ ಅನ್ಕೊಳ್ತಾ ಇದ್ವಿ ನಾವು ಅಂತ. ಹೀಗೆ ಶಿವಮೊಗ್ಗದಲ್ಲಿ ಈ ಸಮಯದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಇಲ್ಲಿ ಏರ್ಪಟ್ಟಿದೆ. ನೀವೆಲ್ಲ ತುಂಬಾ ಜನ ಸೇರಿದ್ದೀರಿ. ಈ ಮನೆ ಹೊಸ ಹೆಜ್ಜೆಯನ್ನು ಕೂಡ ಇಟ್ಟಿದೆ, ಅನುಗ್ರಹ ಸ್ಪೇಸ್ ಅಂತ, ಸ್ಟೇಸ್ ಅಂತ, ಅನುಗ್ರಹ ಇಲ್ಲಿ ಉಳಿಯ ವ್ಯವಸ್ಥೆಗಳು ಅಂತ.
ನಾವು ಆಗಿಂದ ಸ್ಪೇಸ್ ಅಂತ ಬರ್ತಾ ಇದ್ದೇವೆ. ಯಾಕಂದ್ರೆ ಅನುಗ್ರಹದ ಒಂದು ಸ್ಥಾನ, ಒಂದು ಜಾಗ, ಅನುಗ್ರಹಕ್ಕೆ ಒಂದು ಜಾಗ ಮಾಡ್ಕೊಡ್ಬೇಕಂದ್ರೆ ಈಗ ನೀವು ಜಾಗ ಮಾಡ್ಕೊಟ್ರಿ, 3-4 ದಿನಗಳ ಕಾಲ ಅನುಗ್ರಹವೇ ತುಂಬಿ ತುಳುಕ್ಲಿಕ್ಕೆ ಸ್ಪೇಸ್ ನೀವು ಮಾಡ್ಕೊಟ್ಟಿದ್ದೀರಿ ಅಂತ. ಮುಂದೆ ಅದು ಸ್ಪೇಸ್ ಅದು ಆಗುವಂಥದ್ದು ಇಲ್ಲಿ ಆಗ್ಲಿ, ಅನೇಕರು ಬಂದು ಇಲ್ಲಿ ಸಂತೋಷವನ್ನು ಕಂಡುಕೊಳ್ಳುವಂತೆ ಆಗ್ಲಿ, ಅದರಿಂದಾಗಿ ಈ ಕುಟುಂಬಕ್ಕೂ ಒಂದು ಶ್ರೇಯಸ್ಸಾಗ್ಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶಿಸುವಂಥದ್ದು. ತುಂಬಾ ಒಳ್ಳೆ ಹೆಸರಿಟ್ಟಿದ್ದಾರೆ ಅದಕ್ಕೆ. ಇಲ್ಲಿ ಬಂದವರಿಗೆ ಅನುಗ್ರಹವೇ ಸಿಗ್ತದೆ. ಯಾಕಂದ್ರೆ ರಾಮದೇವರು ಇದ್ದ ಜಾಗ ಒಂದಲ್ಲ, 6 ಪೂಜೆಗಳು ರಾಮದೇವರ ಪೂಜೆ ನಡೆದ ಸ್ಥಾನ ಆದ್ಮೇಲೆ ಅಲ್ಲಿ ಯಾರು ಬಂದ್ರು ಅವರಿಗೆ ಅನುಗ್ರಹವೇ ಆಗುವಂಥದ್ದು, ಅವರಿಗೆ ಶುಭವೇ ಶ್ರೇಯಸ್ಸೇ ಆಗುವಂಥದ್ದು ಅಂತ ಅನಿಸ್ತದೆ ನನಗೆ ಅಂತ. ಹಾಗೆ ಆ ಉದ್ಯಮಕ್ಕೂ ನಾವು ಈ ಸಮಯದಲ್ಲಿ ಒಳಿತನ್ನು ಹಾರೈಸ್ತಾ, ಇಲ್ಲಿ ಸೇರಿದ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಹಾರೈಸ್ತಾ, ಶೇಷಗಿರಿ ತುಂಬಾ ಒಳ್ಳೆ ರೀತಿಯಿಂದ ಎಲ್ಲರನ್ನೂ ಆಮಂತ್ರಣ ಮಾಡಿ ಎಲ್ಲರಿಗೂ ಸುಗ್ರಾಸ ಭೋಜನ ವ್ಯವಸ್ಥೆ ಈಗಾಗಲೇ ಆಗಿರ್ಬೇಕು. ಮನೆಯವರನ್ನು ಬಿಟ್ಟು ಕೆಲವರನ್ನು ಬಿಟ್ಟು ಉಳಿದವರಿಗೆಲ್ಲ ಆಗಿರ್ಬೇಕು. ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಶೇಷಗಿರಿ ಕುಟುಂಬ ಕರೆದಿದೆ. ಹಾಗಾಗಿ ಈ ಕುಟುಂಬಕ್ಕೆ ನೀವು ಒಳ್ಳೇದನ್ನು ಹಾರೈಸಿ, ನಾವು ಕೂಡ ಕುಟುಂಬಕ್ಕೆ ಒಳ್ಳೇದನ್ನು ಹಾರೈಸ್ತೇವೆ. ಶೇಷಗಿರಿ ಪ್ರಸ್ತಾಪ ಮಾಡಿದಾಗ ಇಡೀ ಕುಟುಂಬಕ್ಕೂ, ಸಂಪೂರ್ಣ ದಂಟಿನ ಮನೆ ಕುಟುಂಬಕ್ಕೂ ಶ್ರೇಯಸ್ಸನ್ನು ಹಾರೈಸ್ತೇವೆ. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ನೆಮ್ಮದಿಯಾಗಿರ್ಬೇಕು, ಎಲ್ಲರೂ ಪ್ರೀತಿಯಿಂದ ಇರ್ಬೇಕು, ಎಲ್ಲರೂ ನಗನಗ್ತಾ ಇರ್ಬೇಕು, ಆರೋಗ್ಯವಂತರಾಗಿರ್ಬೇಕು. ಎಲ್ಲರೂ ಕೂಡ ಹೇಳ್ಕೊಳಕ್ ಒಂದು ಕೊರತೆ ಇರಬಾರ್ದು. ಅಂತ ಕಾಲಕ್ಕೆ ಇದು ಆಶೀರ್ವಾದ, ಇಲ್ಲಿಂದ ಆಶೀರ್ವಾದ ಅಂತ. ಯಾಕೆಂದ್ರೆ ಅನುಗ್ರಹ ಮಾಡುವ ಕೆಲಸವನ್ನು ಬೇರೆ ಯಾರು ಮಾಡೋದಿಲ್ಲ. ನೀವು ಕೂತ್ ಮಾತಾಡಿದ್ರೆ ಆಗದಿರೋ ಪರಿಣಾಮ ಒಂದು ಆಶೀರ್ವಾದದಲ್ಲಿ ಆಗ್ಬೋದು ಅಂತ ಅಷ್ಟು ಕೆಲಸ ಮಾಡ್ತಿರೋದು ಅಂತ. ಹಾಗಾಗಿ ಇದರ ಫಲವಾಗಿ ನಿಮಗೇನೋ ನಿತ್ಯ ನಿರಂತರ ಅನುಗ್ರಹ ಒದಗಿ ಬರ್ತಾ ಇದ್ದು, ಈ ದಂಟಿನ ಮನೆ ಅದು ತುಂಬಾ ಅದು ವಿಕಸಿತವಾಗಿ ಬೆಳೆದು ಬರಲಿ, ಹಸಿರಾಗಿರ್ಲಿ ದಂಟು ಯಾವಾಗ್ಲೂ. ತನ್ನ ಹಸಿರನ್ನ ಈ ದಂಟು ಯಾವಾಗ್ಲೂ ಕಳ್ಕೊಳ್ಳೋದು ಬೇಡ. ಮತ್ತೆ ಹಿಂದೆ ಒಂದು ಉದಾಹರಣೆ ಕೊಟ್ಟಿದ್ರು, ರಾಮಕೃಷ್ಣ ಸ್ವಾಮಿನ ಮನೆಗೆ ಹೋದಾಗ ತಾವರೆ ದಂಟಿನ ಮೇಲೆ ತಾವರೆ ಅರಳುತ್ತದೆ ಅನ್ನೋ ಉದಾಹರಣೆ ಕೊಟ್ಟಿದ್ರು. ಅದಕ್ಕೆ ಹೆಸರನ್ನು ಕೂಡ ಇಟ್ಟಿದ್ರು ಆ ಮನೆಗೆ, ನಿಮಗೆಲ್ಲ ನೆನಪಿರ್ಬೋದು. ಅದರಿಂದ ಒಂದು ದಂಟು, ಅದರ ಮೇಲೆ 1000 ದಳಗಳು ಎಲ್ಲ ಕೂಡ್ಕೊಂಡಿದೆ, ಆ ದಂಟಿಗೆ ಕೂಡ್ಕೊಂಡಿದೆ. ನೂರಾರು ಸಹಸ್ರ ದಳಕ್ಕೆ ಸಾವಿರ, ಈಗಾದ್ರೂ ಕೂಡ ಅನೇಕ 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 ದಳಗಳು ಎಲ್ಲ ದಂಟಿನ ಜೊತೆ ಕೂಡಿ ಒಂದಾಗಿ ನಳನಳಿಸ್ತಾ ಇರ್ತವೆ. ನೋಡಿದವರು ಮನಸ್ಸಿಗೂ ಸಂತೋಷ ಕೊಡುವಂತೆ ಇರ್ತವೆ. ಹಾಗೆ ನೀವು ಇರುವಂತೆ ಆಗ್ಬೇಕು. ನಿಮ್ಮ ವಂಶ ಇದೆಯಲ್ಲ, ಅದೊಂದು ದಂಟು.
ಆ ದಂಟಿಂದ ಹೊರಬಂದ ದಳಗಳು ನೀವೆಲ್ಲರೂ ಕೂಡ ಒಂದು ಕಮಲ ಅಂತ ತಗೊಂಡ್ರೆ ಅದರಿಂದ ಹೊರಬಂದಿರ್ತಕ್ಕಂಥ ದಳಗಳು ನೀವೆಲ್ಲರೂ ಕೂಡ ದಂಟನ್ನು ಬಿಡಬಾರ್ದು, ಬೇರೆ ಆಗ್ಬಾರ್ದು. ಆ ದಂಟಿನಲ್ಲಿ ಎಲ್ಲರೂ ಒಂದಾಗಿರ್ಬೇಕು, ಎಲ್ಲರೂ ಸೇರ್ಕೊಳ್ಬೇಕು. ಅರಳಿದ್ರೆ ನೋಡೋರಿಗೂ ಸಂತೋಷ ಆಗ್ತದೆ. ನೀವು ಪೂಜೆಗೆ ಸಿಗ್ತೀರಿ, ನೀವು ದೇವರ ಆರಾಧನೆಗೆ ಸಿಗ್ತೀರಿ ನೀವು ಹಾಗಿದ್ದಾಗ ಅಂತ. ಇಲ್ದಿದ್ರೆ ನೋಡೋರಿಗೂ ಸಂತೋಷ ಆಗೋದಿಲ್ಲ, ಮತ್ತೆ ಅದು ನಿಮ್ಗೂ ಸುಖ ಅಲ್ಲ. ಹಾಗಾಗಿ ಅಂತಹ ಒಂದು ಆಶೀರ್ವಾದ, ನೀವು ಅರಳಿದ ತಾವರೆಯ ದಳಗಳಾಗಿ, ಒಂದೇ ದಂಟಿನಲ್ಲಿ ಅರಳಿರ್ತಕ್ಕಂಥ ತಾವರೆಯ ದಳಗಳಾಗಿ ನೀವೆಲ್ಲ ಚೆನ್ನಾಗಿರುವಂತೆ ಆಗ್ಲಿ ಅಂತಾಗಿ ಈ ಸಮಯದಲ್ಲಿ ನಾವು ವಿಶೇಷವಾಗಿ ಹರಸಿ ಮತ್ತೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರನ್ನೂ ಆಶೀರ್ವದಿಸಿ ಅನುಗ್ರಹ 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 ತಗೊಂಡೋಗಿ ಎಲ್ಲರೂ ಕೂಡ ಅನುಗ್ರಹ ಸ್ಟೇಸ್ ಅಂತ ಅದನ್ನ ನೀವು ಬೇಕಾದ್ರೆ ವಾಕ್ಯವನ್ನು ಮಾಡ್ಕೊಂಡು ಅನುಗ್ರಹ ಉಳಿತದೆ ಅಂತ, ಇರುತ್ತೆ ಅಂತ, ಎಲ್ಲಿಗೂ ಹೋಗೋದಿಲ್ಲ ಅದು ಅಂತ. ಅದು ಆ ಅರ್ಥ ತಗೊಂಡು ನೀವು ಇಟ್ಕೊಳ್ಳಿ ಅದನ್ನೆಲ್ಲರೂ ಕೂಡ ಅಂತ ಶಾಶ್ವತವಾಗಿ ಅಂತ. ಹಾಗಾಗಿ ಹಾಗಾಗ್ಲಿ ಮುಂದಾಗಿ ಕೂಡ ಹಾರೈಸ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ hareraama.